ಸ್ನೇಹಿತರೆ, ಇಂದು ಜೂನ್ ಇಪ್ಪತ್ತಾರನೇ ತಾರೀಕು ಗುರುವಾರ, ಆಷಾಢ ಮಾಸ ಆರಂಭ. ಹಾಗೆ ಇಂದಿನಿಂದ ಜುಲೈ ನಾಲ್ಕನೇ ತಾರೀಕಿನ ತನಕ ವಾರಾಹಿ ಅಮ್ಮನವರ ನವರಾತ್ರಿ ಇದೆ ಸ್ನೇಹಿತರೆ. ಈ ವಾರಾಹಿ ಅಮ್ಮನವರ ನವರಾತ್ರಿಯನ್ನು ನೀವು ಆಚರಣೆ ಮಾಡಿದರೆ ಖಂಡಿತವಾಗಿಯೂ ಸ್ನೇಹಿತರೆ ನಿಮ್ಮ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಈ ವಾರಾಹಿ ಅಮ್ಮನವರ ವ್ರತಾಚರಣೆಯನ್ನು ಅಂದರೆ ನವರಾತ್ರಿ ಪೂಜೆಯನ್ನು ಯಾವ ರೀತಿಯಾಗಿ ನಾವು ಆಚರಿಸ್ಕೊಳ್ಬೇಕು, ಯಾವ ರೀತಿ ಪೂಜಿಸಬೇಕು, ವಿಧಿವಿಧಾನಗಳೇನು, ಯಾವ ನಿಯಮಗಳನ್ನು ನಾವು ಅನುಸರಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸುಲಭವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ವಾರಾಹಿ ಅಮ್ಮನವರನ್ನ ಈ ಒಂದು ಆಷಾಢ ಮಾಸದ ಆರಂಭದ ದಿನದಿಂದ, ಅಂದರೆ ಅಮಾವಾಸ್ಯೆಯ ನಂತರದ ದಿನ, ಜ್ಯೇಷ್ಠ ಅಮಾವಾಸ್ಯೆಯ ನಂತರ ಬರುವಂಥ ಆಷಾಢ ಆಷಾಢ ಮಾಸದ ಆರಂಭದ ದಿನದಿಂದ ಒಂಬತ್ತು ದಿನಗಳ ಕಾಲ ಅಮ್ಮನವರನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧಿಸಬೇಕು. ಇದರಲ್ಲಿ ಮುಖ್ಯವಾದ ನಿಯಮಗಳೇನೆಂದರೆ ಏನಂದರೆ ಒಂಬತ್ತು ದಿನಗಳ ಕಾಲ ಪೂಜೆ ಇರುತ್ತೆ ಸ್ನೇಹಿತರೆ. ಈ ಒಂಬತ್ತು ದಿನಗಳ ಕಾಲನೂ ಕೂಡ ಮನೆಯನ್ನೆಲ್ಲ ಚೆನ್ನಾಗಿ ಸ್ವಚ್ಛಗೊಳಿಸ್ಕೊಳ್ಬೇಕು. ಮನೆಗೆ ಸ್ವಲ್ಪ ಕಲ್ಲುಪ್ಪು ಅರಶಿನ ಹಾಕ್ಬಿಟ್ಟು ನೆಲವನ್ನೆಲ್ಲ ಒರೆಸ್ಕೊಳ್ಬೇಕು. ನೆಲ ಒರೆಸ್ಕೊಳ್ಳುವ ನೀರಿಗೆ ಅನಂತರ ಹೊಸ್ತಿಲಿಗೆ ತಪ್ಪದೆ ಅರಿಶಿಣವನ್ನು ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಟ್ಟು ಹೊಸ್ತಿಲನ್ನು ಪೂಜಿಸಬೇಕು. ಹಾಗೆ ಮಾಂಸಾಹಾರವನ್ನು ಕಡ್ಡಾಯವಾಗಿ ನಿಷೇಧ ಮಾಡಿಕೊಳ್ಬೇಕು, ಮಾಂಸಾಹಾರ ಸೇವನೆ ಮಾಡುವಂತಿಲ್ಲ. ಹಾಗೆ ದಾಂಪತ್ಯ ಜೀವನ ನಿಷಿದ್ಧ, ಅಂದರೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗುತ್ತೆ ದಂಪತಿಗಳು. ಹಾಗೆಯೇ ಈ ಒಂದು ಒಂಬತ್ತು ದಿನಗಳ ಕಾಲ ಕೂಡ ಸಾಧ್ಯವಾದರೆ ಉಪವಾಸ ಇರ್ಬೋದು. ಅಂದರೆ ಉಪವಾಸ ಅಂದರೆ ನಿರಾಹಾರ ಉಪವಾಸ ಅಲ್ಲ ಸ್ನೇಹಿತರೆ, ಹಾಲು ಹಣ್ಣು ಈ ರೀತಿಯಾದಂಥ ಒಂದು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡಿಕೊಂಡು ನೀವು ಉಪವಾಸ ಮಾಡ್ಬೋದು. ಅಥವಾ ಒಪ್ಪತ್ತು ಉಪವಾಸ ಅಂದರೆ ಪೂಜೆ ಮುಗಿಯೋ ತನಕ ಕೂಡ ಉಪವಾಸ ಇದ್ದು ಅನಂತರವಾಗಿ ನೀವು ಸೇವಿಸ್ಬೋದು ಆಹಾರವನ್ನು. ಈ ಪೂಜೆಯನ್ನು ಇದೇ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕು ಅಂತ ಒಂದಿಷ್ಟು ನಿಯಮಗಳು ಕೂಡ ಇದೆ. ನಿಮಗೆ ಈ ಪೂಜೆಯ ವಿಧಿವಿಧಾನಗಳನ್ನು ಅನುಸರಿಸೋದಕ್ಕೆ ಆಗಲಿಲ್ಲ ಅಂದ್ರೂ ಈ ನವರಾತ್ರಿ ಒಂಬತ್ತು ದಿನಗಳೇನಿದೆ, ವಾರಾಹಿ ನವರಾತ್ರಿ, ಈ ಒಂಬತ್ತು ದಿನಗಳು ಕೂಡ ಅಮ್ಮನವರನ್ನ ಭಕ್ತಿಯಿಂದ ಒಂದು ದೀಪವನ್ನು ಹಚ್ಬಿಟ್ಟು ದೀಪಾರಾಧನೆ ಮಾಡಿ ಓಂ ವಾರಾಹಿ ದೇವಿಯ ನಮಃ ಅಂತ ನೀವು ಹೆಸರು ಹೇಳಿ ಪೂಜಿಸಿದ್ರು ಕೂಡ ತುಂಬ ಒಳಿತನ್ನು ಕಾಣ್ತೀರ. ಇನ್ನು ಕ್ರಮಬದ್ಧವಾಗಿ ಈ ವಾರಾಹಿ ವ್ರತಾಚರಣೆ ನವರಾತ್ರಿ ಪೂಜೆ ಮಾಡಬೇಕು ಅಂತಂದರೆ ವಾರಾಹಿ ಅಮ್ಮನವರ ಫೋಟೋ ಇತ್ತು ಅಂದರೆ ಆ ಫೋಟೋವನ್ನು ನಿಮ್ಮ ಪೂಜಾ ಮಂದಿರದಲ್ಲಿಟ್ಟು ಫೋಟೋ ಎಲ್ಲ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಆ ಫೋಟೋ ಏನಾದರೂ ಇಲ್ಲ ಅಂತಂದರೆ ನೀವು ಒಂದು ಅರಿಶಿಣವನ್ನು ತೆಗೆದುಕೊಂಡು ಅರಿಶಿಣದಲ್ಲಿ ಒಂದು ಆಕಾರ ಅಂದರೆ ಗೌರಿ ದೇವಿ ಆ ರೀತಿ ಒಂದು ಚಿಕ್ಕದಾದಂಥ ಒಂದು ಆಕಾರವನ್ನು ಮಾಡ್ಕೊಳ್ಳಿ. ಅರಿಶಿಣದಲ್ಲಿ ಒಂದು ಚಿಕ್ಕ ಉಂಡೆ ರೀತಿ ಆಕಾರ ಮಾಡಿಕೊಂಡು ಅದನ್ನೇ ನೀವು ವಾರಾಹಿ ಅಮ್ಮ ಅಂತ ಹೇಳ್ಕೊಂಡು ಅದನ್ನೇ ಪೂಜಿಸ್ಬೋದು. ಒಂಬತ್ತು ದಿನಗಳ ಕಾಲ ಕೂಡ ನೀವು ಪ್ರತಿದಿನ ಇದೇ ಪ್ರಕಾರದಲ್ಲಿ ಮಾಡಿಕೊಂಡು ಪೂಜಿಸ್ಬೋದು.
ಅಥವಾ ಅದ್ಯಾವುದು ಕೂಡ ನಿಮಗೆ ಆಗೋದಿಲ್ಲ ಅಂದರೆ ಒಂದು ರು ನಾಣ್ಯವನ್ನು ಇಟ್ಟು ಆ ಒಂದು ರು ನಾಣ್ಯಕ್ಕೆ ನೀವು ವಾರಾಹಿ ದೇವಿಯ ಅಮ್ಮ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡ್ಬೋದು. ಅಥವಾ ಒಂದು ವೀಳ್ಯದೆಲೆ, ಒಂದು ಬಟ್ಲಡಿಕೆ ಇಟ್ಟು ಅದನ್ನು ಕೂಡ ವಾರಾಹಿ ದೇವಿ ಅಮ್ಮ ಅಂತ ಹೇಳ್ಕೊಂಡು ಅದಕ್ಕೂ ಕೂಡ ಪೂಜೆ ಸಲ್ಲಿಸ್ಬೋದು. ಈ ಪೂಜೆಯನ್ನು ಶುರು ಮಾಡಬೇಕು ಅಂತಂದರೆ ಮೊದಲನೇ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಬೇಕಾಗತ್ತೆ. ಹಾಗೆ ಕೆಂಪು ಹೂಗಳಿಂದ ಅಮ್ಮನವರನ್ನು ಪೂಜಿಸಬೇಕಾಗುತ್ತೆ. ಅಮ್ಮನವರಿಗೆ ನೈವೇದ್ಯವಾಗಿ ದಾಳಿಂಬೆ ಹಣ್ಣನ್ನು ಇಡಬೇಕಾಗುತ್ತೆ. ಹಾಗೆ ಅಮ್ಮನವರಿಗೆ ಪಾನಕ, ಬೆಲ್ಲದ ಪಾನಕ ಅಂದರೆ ತುಂಬಾ ಇಷ್ಟ, ಅದನ್ನು ಇಡ್ಬೋದು. ನಿಮ್ಮ ಒಂದು ಪೂಜೆಗೆ ಅನುಸಾರವಾಗಿ ನೀವು ಯಾವ ರೀತಿಯಾದಂಥ ನೈವೇದ್ಯ ಅಂದರೆ ಸಿಹಿ ಅನ್ನನೋ ಇನ್ನೇನಾದರೂ ನೈವೇದ್ಯಗಳನ್ನು ನಿಮ್ಮ ಶಕ್ತಿಗನುಸಾರವಾಗಿ ನೀವು ಇಡ್ಬೋದು ಸ್ನೇಹಿತರೆ. ಇಷ್ಟು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಹೂವು ಹಣ್ಣು ಪೂಜೆಗೆ ಏನು ನೀವು ತರ್ತೀರಾ ಅದನ್ನೆಲ್ಲ ತಂದು ವೀಳ್ಯದೆಲೆ ಅಡಿಕೆ ಇಷ್ಟನ್ನು ಇಟ್ಕೊಳ್ಬೇಕು. ಹಾಗೆ ಯಾರನ್ನಾದರೂ ಮುತ್ತೈದೆಯರನ್ನ ಕರೆದು ಅವರಿಗೆ ಬಾಗಿಣವನ್ನು ಕೊಡ್ತೀವಿ ಅಂತಂದರೆ ಒಂದು ಸೀರೆಯನ್ನು ಕೂಡ ನೀವು ತೆಗೆದುಕೊಳ್ಬೋದು. ಅಥವಾ ಬ್ಲೌಸ್ ಪೀಸನ್ನು ಇಟ್ಟು ಕೂಡ ಒಂದು ತೆಂಗಿನಕಾಯಿ ಇಟ್ಟು ಮುತ್ತೈದೆಯರಿಗೆ ಕರೆದು ನೀವು ಒಂದು ಮೂರು ಜನಕ್ಕಾದರೂ ನೀವು ಅರಿಶಿನ ಕುಂಕುಮವನ್ನು ಕೊಡಬೇಕಾಗುತ್ತೆ. ಈ ರೀತಿಯಾಗಿ ನೀವು ಪೂಜೆ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಫಸ್ಟು ನೀವು ವಾರಾಹಿ ಅಮ್ಮನವರ ಫೋಟೋವನ್ನು ಚೆನ್ನಾಗಿ ಶುಭ್ರ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಅರಿಶಿನ ಕುಂಕುಮ ಗಂಧದ ಬೊಟ್ಟನ್ನು ಇಡಿ. ನಿಮ್ಮ ಪೂಜಾ ಮಂದಿರದಲ್ಲಿ ಒಂದು ಅಷ್ಟಾದಳ ಪದ್ಮ ರಂಗೋಲಿಯನ್ನು ಹಾಕೊಳ್ಳಿ. ಅನಂತರವಾಗಿ ಒಂದು ಪೀಠವನ್ನು ಇಟ್ಟು ಅಲ್ಲಿ ಫಸ್ಟು ಗಣಪತಿಯ ವಿಗ್ರಹವನ್ನು ಇಟ್ಟು ವಾರಾಹಿ ಅಮ್ಮನವರ ಫೋಟೋವನ್ನು ಇಟ್ಟು ಹಾಗೆಯೇ ಅಮ್ಮನವರಿಗೆ ವೀಳ್ಯದೆಲೆ ಅಡಕೆ ತಾಂಬೂಲ ಮತ್ತು ಎರಡು ದೀಪಗಳನ್ನು ಇಟ್ಟು ಆ ದೀಪಕ್ಕೆ ತುಪ್ಪ ಆಗಲಿ ಎಳ್ಳೆಣ್ಣೆ ಆಗಲಿ ಇಟ್ಟು ಎರಡು ಬತ್ತಿಗಳನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಗೆ ಹಣ್ಣು ಹೂವು ನಿಮ್ಮ ಸ್ತೋಮತೆ ಅಂದರೆ ನಿಮ್ಮೊಂದು ಯೋಗ್ಯತೆಗೆ ತಕ್ಕ ಹಾಗೆ ನೀವು ಇಟ್ಕೊಳ್ಬೋದು. ಕೆಂಪು ಹೂವುಗಳಿಂದ ಪೂಜಿಸಿದರೆ ಅಮ್ಮನವರಿಗೆ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಕೆಂಪು ಹೂವುಗಳಿಂದ ಅಮ್ಮನವರನ್ನ ಪೂಜಿಸಿ. ಹಾಗೆ ಅಮ್ಮನವರನ್ನ ಫೋಟೋ ಇಟ್ಕೊಳ್ಳಿ ಅಥವಾ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ಎಲೆ ಆಗಲಿ ಕಾಯಿನ್ ಆಗಲಿ ನೀವು ಏನನ್ನು ಇಡ್ತೀರೋ ಅದನ್ನು ಇಟ್ಟು ಅಮ್ಮನವರನ್ನ ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಅಮ್ಮನವರಿಗೆ ಧೂಪ ದೀಪಗಳ ಆರತಿಯನ್ನು ಮಾಡಿ ಐದು ಪ್ರದಕ್ಷಿಣೆಯನ್ನು ಹಾಕೊಳ್ಳಿ. ನೈವೇದ್ಯವನ್ನು ಸಮರ್ಪಿಸಿ ಹಾಗೆ ತೆಂಗಿನಕಾಯಿಯನ್ನು ಕೂಡ ಹೊಡಿಬೇಕಾಗುತ್ತೆ. ಈ ರೀತಿಯಾಗಿ ಸರಳವಾಗಿ ಪೂಜಿಸಿ ಅಮ್ಮನವರಿಗೆ ಕುಂಕುಮಾರ್ಚನೆಯನ್ನು ಕೂಡ ಮಾಡ್ಬೋದು. ಹಾಗೆ ಅಮ್ಮನವರ ಅಷ್ಟೋತ್ತರವಿರುತ್ತೆ, ಅಷ್ಟೋತ್ತರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಅದ್ಯಾವುದು ಹೇಳ್ಕೊಳ್ಳೋದಕ್ಕೆ ಸಾಧ್ಯ ಆಗದಿದ್ರೂ ಒಂಬತ್ತು ಸಾರಿ ಓಂ ಶ್ರೀ ವಾರಾಹಿ ದೇವಿಯೇ ನಮಃ ಎಂಬ ಮಂತ್ರವನ್ನು ನೀವು ಪಠನೆ ಮಾಡ್ಕೊಳ್ಬೋದು. ಈ ಒಂದು ಪೂಜೆಯನ್ನು ಸಾಧ್ಯವಾದರೆ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಕೊಳ್ಬೋದು, ಗೋಧೂಳಿ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು, ಸಾಯಂಕಾಲ ಕೂಡ ಮಾಡ್ಕೊಳ್ಬೋದು, ಬೆಳಗ್ಗೆನೂ ಮಾಡ್ಕೊಳ್ಬೋದು. ನಿಮಗೆ ಇಡೀ ವಾರ ಪೂರ್ತಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೂಡ ಒಂಬತ್ತು ದಿನಗಳಲ್ಲಿ ಅಂದರೆ ಜುಲೈ ನಾಲ್ಕರ ಒಳಗೆ ಯಾವತ್ತಾದರೂ ಒಂದು ದಿನನಾದರೂ ನೀವು ಈ ವಾರಾಹಿ ಅಮ್ಮನವರ ಒಂದು ಈ ನವರಾತ್ರಿ ಪೂಜೆಯನ್ನು ಮಾಡಿ ನೋಡಿ ಸ್ನೇಹಿತರೆ, ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಲಭಿಸುತ್ತೆ. ಈ ಪೂಜೆ ಎಲ್ಲ ಕಂಪ್ಲೀಟಾಗಿ ನೀವು ಮಾಡಿದ ನಂತರ ನಿಮ್ಮ ಇಚ್ಛೆ ಏನಿದೆ, ಕೋರಿಕೆ ಏನಿದೆ, ನಿಮ್ಮ ಕಷ್ಟಗಳೇನಿದೆ ಅದನ್ನು ಅಮ್ಮನವರ ಹತ್ರ ಭಕ್ತಿ ಶ್ರದ್ಧೆಯಿಂದ ನೀವು ಹೇಳ್ಕೊಳ್ಬೇಕಾಗುತ್ತೆ. ಹಾಗೆ ಮಧ್ಯಾಹ್ನ ಹೊತ್ತು ಈ ದಿನ ಈ ಒಂದು ವ್ರತಾಚರಣೆ ಮಾಡುವಂಥವ್ರು ಮಲಗೋ ಹಾಗಿಲ್ಲ. ಮಧ್ಯಾಹ್ನ ಹೊತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಬಿಟ್ಟಿದ್ದೀನಿ ಅಂತೇಳಿ ಮಧ್ಯಾಹ್ನದ ಹೊತ್ತು ಮಲಗೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಎಷ್ಟು ನಿಮಗೆ ಭಕ್ತಿ ಶ್ರದ್ಧೆಯಿಂದ ಎಷ್ಟು ಕ್ರಮಬದ್ಧವಾಗಿ ಈ ಪೂಜೆಯನ್ನು ಸಲ್ಲಿಸೋದಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಕ್ರಮಬದ್ಧವಾಗಿ ಅಚ್ಚುಕಟ್ಟಾಗಿ ಪೂಜೆಯನ್ನು ಸಲ್ಲಿಸಿ. ಯಾಕಂದರೆ ಅಮ್ಮನವರು ಒಮ್ಮೆ ನಿಮಗೆ ಆಶೀರ್ವದಿಸಿದ್ರು ಅಂದರೆ ನಿಮ್ಮ ಕಷ್ಟಗಳೆಲ್ಲ ಕರಗುತ್ತೆ. ಅದರಲ್ಲೂ ಈ ನವರಾತ್ರಿ ಅಂದರೆ ವಾರಾಹಿ ಅಮ್ಮನವರಿಗೆ ಅತ್ಯಂತ ಪ್ರೀತಿಕರ. ಹೀಗೆ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ಬಹಳ ಸರಳವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಸಾಯಂಕಾಲ ನೀವು ಪೂಜೆ ಎಲ್ಲ ಆದಮೇಲೆ ಒಂಬತ್ತು ಗಂಟೆ ನಂತರ ಅಮ್ಮನವರಿಗೆ ಆರತಿಯನ್ನು ಮಾಡಿಬಿಟ್ಟು ಅಮ್ಮನವರ ಈ ಒಂದು ಏನು ನೀವು ಈ ಪೂಜೆ ಇರ್ತೀರ ಅದನ್ನು ವಿಸರ್ಜಿಸ್ಬೋದು. ವಿಸರ್ಜಿಸಿ ಅನಂತರವಾಗಿ ಮರುದಿನ ಕೂಡ ಇದೇ ಪ್ರಕಾರದಲ್ಲಿ ಪೂಜಿಸ್ಕೊಂಡು ಹೋಗ್ಬೋದು ಸ್ನೇಹಿತರೆ. ನಿಮಗೆ ಒಂಬತ್ತು ದಿನ ಮಾಡೋದಕ್ಕೆ ಸಾಧ್ಯ ಆದರೆ ಒಂಬತ್ತು ದಿನವನ್ನು ಮಾಡಿ. ಒಂಬತ್ತು ದಿನಗಳ ಕಾಲ ನಿಮಗೆ ಪೂಜೆ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ರೂ ಈ ಒಂದು ಯಾವತ್ತಾದರೂ ಒಂದು ದಿನ ಮಾಡಿಕೊಂಡ್ರು ಮಾಡಿ. ಇಲ್ಲ ನಿಮಗೆ ಈ ವ್ರತಾಚರಣೆ ಕ್ರಮಬದ್ಧವಾಗಿ ನಮಗೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂದ್ರೂ ದೀಪವನ್ನು ಅಮ್ಮನವರಿಗೆ ಅಂತ ಅಮ್ಮನವರ ಹೆಸರು ಹೇಳ್ಬಿಟ್ಟು ವಾರಾಹಿ ದೇವಿಗೆ ಒಂದು ದೀಪವನ್ನು ಹಚ್ಚಿ ನಮಸ್ಕರಿಸ್ಕೊಳ್ಳಿ ಸ್ನೇಹಿತರೆ. ತುಂಬಾ ಒಳ್ಳೆಯದಾಗುತ್ತೆ. ಅಮ್ಮನವರ ಅನುಗ್ರಹ ಖಂಡಿತವಾಗಿ ನಿಮಗೆ ಲಭಿಸುತ್ತೆ ಸ್ನೇಹಿತರೆ. ನಿಮ್ಮ ಕಷ್ಟಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಮನೆಯಲ್ಲಿ ವಿಪರೀತವಾದಂಥ ಧನಪ್ರಾಪ್ತಿ ಆಗುತ್ತೆ, ಯೋಗ ಬರುತ್ತೆ, ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಅದ್ಭುತವಾದ ಬದಲಾವಣೆಯನ್ನು ನೀವು ಗಮನಿಸ್ತೀರ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.